ಯಾವುದೇ ತೊಂದರೆ ಆಗದೆ ರೀತಿಯಲ್ಲಿ ಪರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ ಅವರ ಅಭಿವೃದ್ಧಿ ನಿಗಮಕ್ಕೆ ನಾವು ಎಷ್ಟು ದುಡ್ಡಿತ್ತು, ಈ ವರ್ಷ ಎಷ್ಟು ದುಡ್ಡು ಕೊಟ್ಟಿದ್ದೋ ಅಷ್ಟು ದುಡ್ಡನ್ನ ಕೊಟ್ಟೇ ಕೊಡ್ತೀವಿ, ಖರ್ಚು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. S C P T S P act ಮಾಡಿದವ್ರು ಯಾರು ರಾಜಣ್ಣ? ಇವ್ರಿಗೇನು what moral right they have, what moral right they have? B J P ಇರತಕ್ಕಂಥ ಸರ್ಕಾರಗಳಲ್ಲಿ ಮಾಡಿದಾರ? ಈಗ ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಪಕ್ಷ ಅಧಿಕಾರದಲ್ಲಿದೆ, ಮಾಡಿದಾರ? S C P T S P ಕಾನೂನು ಮಾಡಿದಾರ? What right they have? ಯೋಚನೆ ಮಾಡಿ. ಕೇಂದ್ರದಲ್ಲಿ ಮಾಡಿದಾರ? ಇವತ್ತು ನಲವತ್ತೆಂಟು ಲಕ್ಷ ಕೋಟಿ ಒಂದು ವರ್ಷಕ್ಕೆ ಖರ್ಚು ಮಾಡ್ತಾರೆ ಕೇಂದ್ರ ಸರ್ಕಾರ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಖರ್ಚು ಮಾಡ್ತಕ್ಕಂಥ ಹಣ ಕೇವಲ ಅರವತ್ತು ಸಾವಿರ ಕೋಟಿ. What moral right they have? ಇಪ್ಪತ್ನಾಲ್ಕು ಪರ್ಸೆಂಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಒಟ್ಟು ಅಭಿವೃದ್ಧಿ ಕೆಲಸಗಳಲ್ಲಿ ಖರ್ಚು ಮಾಡಬೇಕು ಅಂತೇಳಿ ಕಾನೂನು ಮಾಡಿದ್ದು ಈ siddaramaiah ಸರ್ಕಾರ, congress ಸರ್ಕಾರ, not BJP. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಮಾಡ್ಲಿ, ಕೇಂದ್ರದಲ್ಲಿ ಮಾಡ್ಲಿ ಹಾಗಾದ್ರೆ ಕಾನೂನನ್ನ. ಬಿಜೆಪಿ ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಮಾಡ್ಲಿ ನೋಡೋಣ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಕೆಲಸಗಳಲ್ಲಿ ದುಡ್ಡು ಖರ್ಚು ಮಾಡಬೇಕು ಅಂತೇಳಿ ಈ ವರ್ಷ ಎಷ್ಟು ಗೊತ್ತಾ ರಾಜಣ್ಣ? ಮೂವತ್ತು ನಾಲ್ಕು ಸಾವಿರ ಕೋಟಿ. ರೇವಣ್ಣ, ನಿಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಐವತ್ತಾರು ಸಾವಿರ ಕೋಟಿ ಬಿಜೆಪಿ ಅವರು ಮಾಡಿದ್ರ? What what right? ಏನಿದೆ ಅವ್ರಿಗೆ ಹಕ್ಕು? ಬಡವರ ವಿರೋಧಿಗಳು ಅವರು, ದಲಿತರ ವಿರೋಧಿಗಳು ಅವರು, ರೈತರ ವಿರೋಧಿಗಳು ಅವರು.